ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಬಳಗಾನೂರಿನಲ್ಲಿ ಮರುಸಿಂಚನ ಕಾರ್ಯಕ್ರಮದ ಚಟುವಟಿಕೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ತರಗತಿ ಏಳನೇ ತರಗತಿ ವಿಷಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಚಟುವಟಿಕೆ ಹಾಳೆ ಹದಿನಾರರಲ್ಲಿ ಬರುವಂಥ ಒಂದು ಚಟುವಟಿಕೆ ಎರಡು. ವಿಷಯ ಏನಪ್ಪ ಅಂತಂದ್ರೆ ಸಂಭಾಷಣೆ. ಇದು ನಮ್ಮ ಭಾರತದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಿಯಾಗಿರುವಂಥ ನರೇಂದ್ರ ಮೋದಿಯವರು ಮತ್ತು ಅಮೇರಿಕದ ಅಧ್ಯಕ್ಷರಾಗಿರುವಂಥ ಡೊನಾಲ್ಡ್ ಟ್ರಂಪ್ ಅವರ ಒಂದು ಸಂಭಾಷಣೆಯನ್ನು ಒಂದು ಮಾ ಆ ಒಂದು ಸಂಭಾಷಣೆಯ ಒಂದು ಚಟುವಟಿಕೆ ಇದೆ. ಆ ಸಂಭಾಷಣೆಯನ್ನು ನಮ್ಮ ನಮ್ಮ ಏಳನೇ ತರಗತಿ ವಿದ್ಯಾರ್ಥಿಗಳು ಆ ಒಂದು ಸಂಭಾಷಣೆಯನ್ನು ಅಭಿನಯ ಮಾಡಿ ತೋರಿಸ್ತಾರೆ. ತಾವೆಲ್ಲರೂ ಅದನ್ನು ಕೇಳಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾರೆ.
ನಮಸ್ತೆ. ನಮಸ್ತೆ.
ನಾನು ಅಮೆರಿಕದ ಅಧ್ಯಕ್ಷ ಟ್ರಂಪ್.
ನಾನು ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಹೇಗಿದ್ದೀಯಾ?
ಆರಾಮಿದ್ದೀನಿ, ನೀವು?
ನಾವು ಆರಾಮಿದ್ದೀವಿ. ಭಾರತ ಸಂಸ್ಕೃತವಾದ ರಾಷ್ಟ್ರ ದೇಶ. ಭಾರತ ಸಂಸ್ಕೃತವಾದ ರಾಷ್ಟ್ರ, ಶಾಂತಿಪ್ರಿಯವಾದ ರಾಷ್ಟ್ರ.
ಅಮೆ ಅಮೇರಿಕಾ ವಾಣಿಜ್ಯ ಕ್ಷೇತ್ರದಲ್ಲಿ ಮುಂದುವರೆದ ದೇಶ.
ವಾಣಿಜ್ಯ ಪ್ರಕ್ರಿಯೆಯಲ್ಲಿ ನಮ್ಮ ಭಾರತವನ್ನು ಸಹ ತೊಡಗಿಸಿಕೊಳ್ಳುತ್ತೇವೆ. ಅದಕ್ಕಾಗಿ ವಾಣಿಜ್ಯ ಒಪ್ಪಂದವನ್ನು ಮಾಡಿಕೊಳ್ಳೋಣವೇ?
ಸರಿ, ಎರಡು ಎರಡು ದೇಶಗಳ ನಡುವೆ ಒಪ್ಪಂದ ಮಾಡಿಕೊಳ್ಳೋಣ.
ನಮ್ಮ ದೇಶದ ನಮ್ಮ ದೇಶದ ಸೈನ್ಯಕ್ಕೂ ಬಲವರ್ಧನೆಯನ್ನು ನೀಡಿದ್ದೇವೆ ಹಾಗೂ ಹಲವಾರು ವೈ ವೈವಿಧ್ಯಮಯವಾದ ನೌಕಾಪಡೆ, ವಾಯುಪಡೆ ಮತ್ತು ಭೂಸೇನೆಗಳನ್ನು ಅಭಿವೃದ್ಧಿಪಡಿಸಿದ್ದೇವೆ.
ನಮ್ಮ ದೇಶದಲ್ಲೂ ರಕ್ಷಣಾ ಪಡೆಯನ್ನು ಅಭಿವೃದ್ಧಿಗೊಳಿಸಿದ್ದೇವೆ.
ಜಗತ್ತಿನಲ್ಲಿ ಶಾಂತಿ ನೆಲೆಸುವಂತೆ ಮಾಡಿ. ಎಲ್ಲರೂ ಸೇರಿ ಶಾಂತಿಯನ್ನು ಕಾಪಾಡೋಣ ಮತ್ತು ಅಭಿವೃದ್ಧಿಯತ್ತ ದಾಪುಗಾಲು ಹಾಕೋಣ.
ಸರಿ, ಹಾಗೆ ಆಗಲಿ. ಶಾಂತಿಯನ್ನು ನೆಲೆಸುವ ಹಾಗೆ ಮಾಡೋಣ.
ಇನ್ನು ಸರಿ, ಹೊರಡು.
ಹೊರಡೋಣ.